ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಕಪ್ಪು ಮಂಡಕ್ಕಿಯಿಂದ ನಾನು ಈ ಥರ ಗೋಲ್ ಬಜ್ಜಿ ಮಾಡಿದ್ದೀನಿ. ಈ ಥರ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಜ್ಜಿ ಮಾಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕ್ರಿಸ್ಪಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ಮೂತಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಈ ಥರ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ತುಂಬ ಚೆನ್ನಾಗಿ ಬೆಣ್ಣೆ ಥರ ಇರುತ್ತೆ ಇದು. ಮೊಸರು ಅವಲಕ್ಕಿ ಹಾಕಿಬಿಟ್ಟು ಈ ಥರ ಗೋಲ್ ಬಜ್ಜಿ ಮಾಡೋದ್ರಿಂದ ಮಕ್ಕಳು ತುಂಬ ಒಂದು ತುಂಬ ಬಟ್ಲು ತುಂಬ ಹಾಕ್ಕೊಟ್ರೆ ಎಲ್ಲ ತಿನ್ಕೊಂಡು ಖಾಲಿ ಮಾಡ್ತಾರೆ. ನಾವು ಎಷ್ಟು ಜನ ಆದರೂ ಮಾಡ್ಬೋದು, ಒಂದು ಐದಾರು ಬಟ್ಲು ಮಂಡಕ್ಕಿ ತೊಗೊಂಡು. ಇವಾಗ ನಾನು ಒಂದೇ ಒಂದು ಬಟ್ಲಲ್ಲಿ ಈ ಥರ ಗೋಲ್ ಬಜ್ಜಿ ಮಾಡಿ ತೋರಿಸ್ತೀನಿ, ಬನ್ನಿ. ಒಂದು ಬಟ್ಲು ಮಂಡಕ್ಕಿದ್ರೆ ಸಾಕು ನಾವು ಗೋಲ್ ಬಜ್ಜಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಹಾಕ್ಬಿಟ್ಟು ಇವಾಗ ನಾವು ಒಂದು ಬೌಲ್ ತೊಗೋಬೇಕು. ನೋಡಿ, ಬೌಲ್ಗೊಂದು ಮಂಡಕ್ಕಿ ಒಂದು ಗ್ಲಾಸು, ಒಂದು ಒಂದು ಬಟ್ಲು ಮಂಡಕ್ಕಿ ಹಾಕೋಣ. ಇದರೊಳಗೆ ನಾವು ಸ್ವಲ್ಪ ಮೊಸರು ಹಾಕೋಣ. ಮೊಸರು ಹಾಕಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ನಾವು ನೆನೆಸಿಡೋಣ. ನೆನೆಸಿಟ್ಬಿಟ್ಟು ಇದು ಗೋಲ್ ಬಜ್ಜಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸಖತ್ತಾಗುತ್ತೆ. ಇನ್ನೊಂದು ಸತಿ ಇದನ್ನು ನಾವು ಮಾಡಲೇಬೇಕಂತೀರ. ನೋಡಿ, ಈ ಥರ ನಾವು ಸ್ವಲ್ಪ ಹೊತ್ತು ಇದನ್ನು ಮೊಸರು ಹಾಕ್ಬಿಟ್ಟು ನೆನೆಯಾಕ್ಬಿಡೋಣ. ಈ ಥರದೊಂದು ಮಾಡ್ಕೊಂಡು ತಿಂದು ನೋಡಿ ನೀವು, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೇ ಡಿಫ್ರೆಂಟ್ ಬಜ್ಜಿ ಆಗುತ್ತೆ ಇದು, ಸೂಪರಾಗಿರುತ್ತೆ. ಇದೊಂದು ಐದು ನಿಮಿಷ ಇದನ್ನು ನೆನೆಯಾಕ್ಬಿಡೋಣ. ನೆನೆದ್ರಾಗ ನಾವೊಂದು ಮಸಾಲೆ ರೆಡಿ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಮಂಡಕ್ಕಿ ನಾವು ಮೊಸರಲ್ಲಿ ನೆನೆಹಾಕಿದ್ದೀವಿ. ಒಂದು ಆಲೂಗಡ್ಡೆ, ಒಂದು ಎರಡು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಎರಡು ಸ್ಪೂನಷ್ಟು ಮೈದಾ ಹಿಟ್ಟು, ಒಂದೇ ಒಂದು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿ, ಇದೆಲ್ಲ ಹಾಕಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇದು ಆಲೂಗಡ್ಡೆ ಸ್ವಲ್ಪ ರುಬ್ಕೊಂಬರೋಣ ಬನ್ನಿ. ಮಂಡಕ್ಕಿ ಆಲೂಗಡ್ಡೆ ಹಾಕಿ ರುಬ್ಬಬೇಕು. ನೋಡಿ, ಇವಾಗ ಒಂದು ಚಿಕ್ಕ ಜಾರ್ ಇಟ್ಕೊಳ್ಳೋಣ. ನೋಡಿ, ಮಂಡಕ್ಕಿ ಎಷ್ಟು ಚೆನ್ನಾಗಿ ನೆಂದಿದೆ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇವಾಗ ಈ ಥರ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಇದು ನೀಟಾಗಿ ರುಬ್ಬಿಟ್ಟು ನಾವು ಗೋಲ್ ಬಜ್ಜಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ. ಇವಾಗ ಎರಡು ಒಂದೇ ಒಂದು ಆಲೂಗಡ್ಡೆ ನಾನು ನಾಲ್ಕೈದು ಪೀಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಈಗ ರುಬ್ಕೊಂಬರೋಣ ಬನ್ನಿ. ನೋಡಿ, ನಾನು ರುಬ್ಕೊಂಬಂದಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಮಂಡಕ್ಕಿ, ಮೊಸರು, ಆಲೂಗಡ್ಡೆ ನಾನು ಮೂರು ರುಬ್ಬಿದ್ದೀನಿ. ಇವಾಗ ನಾನು ಆವಾಗಲೇ ನೆನಕಿದ್ನಲ್ಲ ಮಂಡಕ್ಕಿ, ಅದಕ್ಕೆ ನಾನು ಇದನ್ನು ಎಲ್ಲ ಜಾರಿಂದ ಸುರಿತಾ ಇದ್ದೇನೆ.
ನೋಡಿ, ಈ ಥರ ಎಲ್ಲ ಸುರ್ಕೊಂಬಿಟ್ಟು ನಾವು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಗೋಲ್ ಬಜ್ಜಿ ಮಾಡಿದರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಇವಾಗ ನಾವು ನೋಡಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಕಡಲೆ ಹಿಟ್ಟು, ಒಂದು ಎರಡು ಸ್ಪೂನ್ ಆಗಷ್ಟು ಮೈದಾ ಹಿಟ್ಟು, ಒಂದು ಚಿಕ್ಕದಾಗಿರೋದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಒಂದೇ ಒಂದು. ಮಕ್ಕಳು ತಿನ್ನಲ್ಲ ಅಂದರೆ ನೀವು ಹಸಿಮೆಣ್ಸಿಕಾಯಿ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಒಂದು ಈರುಳ್ಳಿ, ಇವಾಗ ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಅಡುಗೆ ಸೋಡಾ ಹಾಕೋಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಇನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು, ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ನೋಡ್ಕೊಂಡು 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 ಹಾಕಬೇಕು. ಫಸ್ಟೇ ಹಾಕಬಾರ್ದು, ಇದು ತೆಳ್ಳಗಾಗ್ಬೇಕು ಸ್ವಲ್ಪ. ನಾವು ನೋಡಿ ನೋಡಿ ನೀರು ಹಾಕೋಣ. ನೋಡಿ, ಜಾರ್ ತೊಳೆದ್ಬಿಟ್ಟು ನಾವು ನೀರು ಹಾಕ್ಕೋಬೇಕು. ಅದೇ ನೀರಲ್ಲೇ ನಾವು ಹಿಂಗೆ ಕಲಿಸ್ಕೊಂಬಿಟ್ಟು ಗೋಲ್ ಬಜ್ಜಿ ಮಾಡಿದರೆ ಸೂಪರಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನೋಡಿ, ಈ ಥರ ನಾವು ಹದವಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಬಿಟ್ಟು ನೀವು ಗೋಲ್ ಬಜ್ಜಿ ಬಿಟ್ಟು ನೋಡಿರಿ ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ಈ ಥರ ಕಲಿಸ್ಕೊಂಬಿಟ್ಟು ನಾವು ಇಷ್ಟಿಷ್ಟೇ ತೊಗೊಂಬಿಟ್ಟು ನೋಡಿ ಈ ಥರ ಎಣ್ಣೆಲಿ ಬಿಡಬೇಕು. ನೋಡಿ, ಈ ಥರ. ಇವಾಗ ಇದು ರೆಡಿ ಆಯಿತು. ನಾವು ಎಣ್ಣೆಲಿ ಬಿಡೋಣ ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನಿವಾಗ ಗೋಲ್ ಬಜ್ಜಿ ಬಿಡ್ತಾಯಿದ್ದೀನಿ. ನೋಡಿ, ಒಂದು ಸತಿ ಹಿಂಗೆ ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಒಂದು ನಾಲ್ಕೈದು ನಾವು ಏಳೆಂಟು ಬಿಡ್ಬೋದು ಹಿಂಗೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಬೇಗ ಬಿಟ್ಟಿದ ತಕ್ಷಣ ನಾವು ತೆಗಿಬಾರ್ದು, ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತೆಗಿಬೇಕು. ಇದು ದಪ್ಪ ದಪ್ಪಗೆ ಹಾಕ್ಕೊಳಕ್ಕೆ ಹೋಗಬೇಡಿ, ಇದು ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಹಾಕಿದರೆ ಸೂಪರಾಗಿರುತ್ತೆ ಇದು. ಒಂದು ಸತಿ ನೀವು ಈ ಥರ ಆಲೂಗಡ್ಡೆನೂ ಮೊಸರು ಮಂಡಕ್ಕಿ ಹಾಕಿ ನೀವು ಈ ಥರ ಗೋಲ್ ಬಜ್ಜಿ ಮಾಡ್ಕೊಂಡು ತಿಂದು ನೋಡಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಹಾಕಿ ಒಂದು ನಿಮಿಷ ಆಗಬೇಕು ಇವು ಈ ಥರ ತೆಗಿಯೋಕ್ಕೆ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬ ಇದನ್ನು ಇದರಲ್ಲೇ ನೀವು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಬೇಗನೆ ಎತ್ತಕ್ಕೆ ಹೋದರೆ ಎಲ್ಲ ಒಡೆದೋಗೋ ಚಾನ್ಸ್ ಇರುತ್ತೆ. ಜಾಸ್ತಿ ಉರಿ ಜಾಸ್ತಿ ಇಟ್ಕೋಬಾರ್ದು. ಸ್ವಲ್ಪ ಇದು ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡು ಇವನ್ನ ಗೋಲ್ ಬಜ್ಜಿ ಮಾಡ್ಕೋಬೇಕು. ಅಡುಗೆ ಸೋಡಾ ಹಾಕಲೇಬೇಕಂತಿಲ್ಲ, ಅಷ್ಟು ಪಳ್ಳಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ನೀವು ಅಡುಗೆ ಸೋಡಾ ಹಾಕಿಲ್ಲ ಅಂದ್ರೂ ಈ ಕಡಲೆಪುರಿ ಇರುತ್ತಲ್ವ, ತುಂಬ ಪಳ್ಳಿರುತ್ತೆ, ತುಂಬ ಚೆನ್ನಾಗಾಗ್ತದೆ ಗರಿಗರಿಯಾಗಿ. ನಾನು ಒಂದೇ ಒಂದು ಚಿಟಿಕೆ ಹಾಕಿದ್ದೀನಿ, ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ತುಂಬ ಚೆನ್ನಾಗಾಗುತ್ತೆ ಇದು. ಚಿಕ್ಕ ಚಿಕ್ಕದು ಗೋಲ್ ಬಜ್ಜಿ ಅಂತೀವಿ ನಾವು ಇದನ್ನು ಉತ್ತರ ಕರ್ನಾಟಕ ಕಡೆ ಎಲ್ಲ. ನೀವೇನಂತೀರ ಅಂತ ನೀವು ಕಮೆಂಟ್ ಮುಖಾಂತರ ಹೇಳ್ಬೋದು. ನೋಡಿ ಇವಾಗ ಇದು ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ತೆಗೆದ ನಂತರ ನಾನು ನಿಮ್ಗೆ ತೋರಿಸ್ತೀನಿ, ಸೂಪರಾಗಿರುತ್ತೆ ಇದು. ಇವಾಗ ರೆಡಿಯಾಗಿದೆ, ನಾನು ತಟ್ಟೆಗೆ ತೆಗಿತಾ ಇದ್ದೀನಿ. ಇನ್ನೊಂದು ಟ್ರಿಪ್ಪು ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಇದು ನಾವು ಗೋಲ್ ಬಜ್ಜಿ ಅಂದರೆ ತುಂಬ ಫೇಮಸ್ ಇದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿ ಡಿಫ್ರೆಂಟಾಗಿರುತ್ತೆ. ಈ ಥರದ್ದೊಂದು ನೀವು ಗೋಲ್ ಬಜ್ಜಿ ಮಾಡ್ಕೊಂಡು ತಿನ್ಬೋದು. ಈಗ ಇನ್ನೊಂದು ಟ್ರಿಪ್ಪು ಹಾಕ್ತೀನಿ, ನೋಡಿ ಹೇಗಾಗಿದೆ ಅಂತ. ಇನ್ನೊಂದು ಟ್ರಿಪ್ ಹಾಕ್ಕೊತೀನಿ ಬನ್ನಿ. ನೀವು ಆದಷ್ಟು ದಪ್ಪ ದಪ್ಪ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಚಿಕ್ಕ ಚಿಕ್ಕದಾಗೆ ನೀವು ಹಾಕಬೇಕು. ಅಂದರೆ ಇದ್ರ ಟೇಸ್ಟೇ ಸೂಪರಾಗಿರುತ್ತೆ. ಒಂದು ಸರಿ ತೊಗೊಂಡ್ರೆ ನಾಲ್ಕು ಐದು ಹಾಕ್ಬೋದು ಇದು. ನೀವು ಸ್ವಲ್ಪ ಒಂದು ನಿಮಿಷ ಬಿಡೋಣ. ನೋಡಿ ಇವಾಗ ನಾನು ತಿರುವಾಕ್ತೀನಿ. ಹಾಕಿದ ತಕ್ಷಣ ತಿರ್ವಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿರಲ್ಲ, ಎಲ್ಲ ಅಂಟ್ಕೊಂಡಂಗೆ ಆಗಿರ್ತದೆ. ಯಾಕಂದರೆ ಇದು ಗೋಲ್ ಬಜ್ಜಿ ಹಿಟ್ಟೆ ಯಾವ ಥರ ಅಷ್ಟೊಂದು ಪಳ್ಳಾಗಿರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಗೋಲ್ ಬಜ್ಜಿ ಎಲ್ಲ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮಕ್ಳಿಗೆ ನೀವು ತಟ್ಟೆ ತುಂಬ ಒಂದು ಕಾಲು ಕೆ ಜಿ ಬೇಡ, ಅದಕ್ಕಿಂತ ಕಮ್ಮಿ ಒಳಗೆ ನೀವು ಮಂಡಕ್ಕಿ ತೊಗೊಂಡು ಎರಡು ಆಲೂಗಡ್ಡೆ ಹಾಕಿ ಒಂದು ಬಟ್ಲು ಮೊಸರು ಹಾಕಿ ಈ ಥರ ಮಾಡಿಕೊಟ್ರೆ ಹೊಟ್ಟೆ ತುಂಬ ಮನೆಯವರೆಲ್ಲ ತಿನ್ಬೋದು. ಒಂದು ಚಟ್ನಿನೋ ಒಂದು ಸಾಂಬಾರು ಇದ್ದರು ಏನಿಲ್ಲ ಅಂದರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ ಇದು. ಈ ಗೋಲ್ ಬಜ್ಜಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.